ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಈ ಕ್ಷಣದ ಬೆಳವಣಿಗೆ ಏನು, ಮುಂದೆ ಏನೆಲ್ಲ ಆಗುತ್ತೆ, ಆ ವಿವರವನ್ನ ಗಮನಿಸೋಣ. ಅದರ ಜೊತೆಗೆ ಈ ವಿಡಿಯೋದಲ್ಲಿ ನಾನು ಪ್ರಕರಣದ ಗಂಭೀರತೆಯನ್ನ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೀನಿ. ಯಾಕಂದ್ರೆ ಈ ಕ್ಷಣಕ್ಕೂ ಕೂಡ ತುಂಬಾ ಜನಕ್ಕೆ ಈ ಪ್ರಕರಣದ ಗಂಭೀರತೆ ಅರ್ಥ ಆಗಿಲ್ಲ. ಹೀಗಾಗಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ನಿಮ್ಮ ಸಮಯವನ್ನ ಮೀಸಲಿಟ್ಟು ಕೊನೆಯವರೆಗೂ ಈ ವಿಡಿಯೋವನ್ನ ಗಮನಿಸಿ. ಅದಾದ ಬಳಿಕ ಪ್ರಕರಣದ ಗಂಭೀರತೆ ನಿಮಗೆ ಅರ್ಥ ಆಗಬಹುದು ಅಂತ ನಾನು ಅಂದ್ಕೊಳ್ತೀನಿ. ಯಾವ ಕಾರಣಕ್ಕಾಗಿ ನಮ್ಮ ಸಮಾಜ ಹೀಗೆ ನನಗೆ ಅರ್ಥ ಆಗ್ತಾ ಇಲ್ಲ. ನಾವು ಈ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂತಹ ಜಾಣ ಮೌನವನ್ನು ವಹಿಸಿದ್ರೆ ಮುಂದೊಂದು ದಿನ ಯಾವುದಾದ್ರೂ ಸಮಸ್ಯೆ ನಮ್ಮ ಮನೆಯ ಬುಡಕ್ಕೆ ಬಂದಾಗ ನಮ್ಮ ಪರಿ ಪರವಾಗಿ ಧ್ವನಿ ಎತ್ತುವಂಥವ್ರು ಯಾರೂ ಕೂಡ ಇರೋದಿಲ್ಲ. ಆಗಲೂ ಕೂಡ ಈ ಸಮಾಜ ಇದೇ ರೀತಿಯಾಗಿ ಮೌನವನ್ನು ವಹಿಸುತ್ತೆ. ಬಂಧುಗಳೇ, ಓರ್ವ ವ್ಯಕ್ತಿ ಮುಂದೆ ಬರ್ತಾರೆ, ನೂರಾರು ಹೆಣವನ್ನ ನಾನು ಹೂತು ಹಾಕಿದ್ದೇನೆ, ಅದು ಕೂಡ ಪುಣ್ಯಕ್ಷೇತ್ರ ಇರುವಂತಹ ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತ ಅಂತಹ ಇನ್ಸಿಡೆಂಟ್ ನಡೆದಿದೆ ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಅಷ್ಟು ಮಾತ್ರ ಅಲ್ಲ, ಒಂದು ಕಳೆ ಬರಹವನ್ನ ಎತ್ಕೊಂಡು ಬಂದು ಪೊಲೀಸರ ವಶಕ್ಕೆ ಆತ ಒಪ್ಪಿಸ್ತಾನೆ. ಅದರ ಆಚೆಗೆ ಆತ ಜಡ್ಜ್ ಮುಂದೆ ಜಡ್ಜ್ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ದಾಖಲಿಸಿದ್ದಾನೆ. ಇಷ್ಟೆಲ್ಲ ಆದರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ, ಮಾಧ್ಯಮದಲ್ಲಾಗ್ಲಿ ಅಥವಾ ಸಾರ್ವಜನಿಕ ವಲಯದಲ್ಲಾಗ್ಲಿ ತುಂಬಾ ಸೀರಿಯಸ್ ಆಗಿ ಚರ್ಚೆ ಮಾಡಬೇಕಿತ್ತು, ಅಥವಾ ಕನಿಷ್ಠ ಕುತೂಹಲ ಇರಬೇಕಿತ್ತು, ಪ್ರಶ್ನೆ ಏನಾದ್ರೂ ಎತ್ತಬೇಕಿತ್ತು. ಆದ್ರೆ ತುಂಬಾ ಜನ ಈ ವಿಚಾರದಲ್ಲಿ ಸಂಪೂರ್ಣವಾಗಿ ಮೌನವನ್ನು ವಹಿಸಿದ್ದಾರೆ. ಯಾಕೆ ಅರ್ಥ ಆಗ್ತಾ ಇಲ್ಲ? ಇದು ನಮ್ಮ ದುರಂತ ಅಂತ ಅನ್ಸುತ್ತೆ. ನೀವು ಬೇರೆ ಯಾವ್ದಾದ್ರೂ ರಾಜ್ಯದಲ್ಲಿ ಈ ರೀತಿಯಾಗಿ ಓರ್ವ ವ್ಯಕ್ತಿ ಬಂದು ನೂರಾರು ಹೆಣವನ್ನ ಹೂತು ಹಾಕಿದ್ದೇನೆ, ಇಂಥದ್ದೊಂದು ದೊಡ್ಡ ಪ್ರಕರಣ ನಡೆದಿತ್ತು ಅಂತ ಆತ ಏನಾದ್ರೂ ಹೇಳಿದ್ರೆ ಆ ರಾಜ್ಯಗಳಲ್ಲಿ ಅದು ಸಂಚಲನವನ್ನೇ ಸೃಷ್ಟಿ ಮಾಡ್ತಾ ಇತ್ತು. ಆದ್ರೆ ನಮ್ಮ ರಾಜ್ಯದಲ್ಲಿ ಸಂಚಲನ ಹೋಗ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕನಿಷ್ಠ ಚರ್ಚೆಯೂ ಕೂಡ ನಡೀತಾ ಇಲ್ಲ. ಎಲ್ಲೋ ಕೆಲವೇ ಕೆಲವು ಮಂದಿ ಮಾತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನ ಮಾಡ್ತಿದ್ದಾರೆ, ಪ್ರಶ್ನೆಯನ್ನ ರೈಸ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆತ ಹೇಳಿದ್ದು ಸುಳ್ಳೋ ಸತ್ಯವೋ ತನಿಖೆ ನಡೀಲಿ, ಆನಂತರ ಎಲ್ಲವೂ ಕೂಡ ಹೊರಗಡೆ ಬರಲಿ. ಆದ್ರೆ ಈ ಕ್ಷಣಕ್ಕೆ ಆತ ತನ್ನ ಹೇಳಿಕೆಗೆ ಪೂರಕವಾಗಿ, ಆರೋಪಕ್ಕೆ ಪೂರಕವಾಗಿ ಕಳೆಬರಹವನ್ನ ನೀಡಿದ್ದಾನೆ, ಜಡ್ಜ್ ಮುಂದೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ. ಇಷ್ಟೆಲ್ಲ ಆದ್ಮೇಲಾದ್ರೂ ಕೂಡ ಒಂದು ಕನಿಷ್ಠ ಪ್ರಶ್ನೆಯನ್ನ ಮಾಡುವಂತಹ ಆ ವ್ಯವಧಾನವನ್ನಾದ್ರೂ ನಾವು ಬೆಳೆಸ್ಕೊಳ್ಬೇಕಿತ್ತು. ನಾವ್ ಯಾಕೆ ಹೀಗಾಗ್ತಿದ್ದೀವಿ ಗೊತ್ತಾಗ್ತಾ ಇಲ್ಲ. ಓರ್ವ ನಟ ತನ್ನ ಪತ್ನಿಗೆ ಡಿವೋರ್ಸ್ ಕೊಟ್ಟ ಅಂತಾದ್ರೆ ದಿನಪೂರ್ತಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾಧ್ಯಮದವರು ಎಲ್ಲರೂ ಕೂಡ ಚರ್ಚೆ ಮಾಡ್ತೀವಿ. ಆದ್ರೆ ಇಲ್ಲಿ ನೂರಾರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ಅವರನ್ನ ಕೊಲೆ ಮಾಡಲಾಗಿದೆ, ಬರ್ಬರವಾಗಿ ಪ್ರಾಣ ತೆಗೆಯಲಾಗಿದೆ ಅಂತ ಆತ ಆರೋಪ ಮಾಡ್ತಾ ಇದ್ರೂ ಕೂಡ ನಾವೆಲ್ಲರೂ ಸೈಲೆಂಟ್ ಆಗಿದ್ದೇವೆ. ಹೀಗೆ ಸೈಲೆಂಟ್ ಆಗಿರೋಣ, ಹೀಗೆ ಸೈಲೆಂಟ್ ಆಗಿರೋಣ. ಮುಂದೊಂದು ದಿನ ಅದಕ್ಕೆ ತಕ್ಕನಾದಂಥ ಪ್ರತಿಫಲವನ್ನ ನಾವೆಲ್ಲರೂ ಕೂಡ ಅನುಭವಿಸೇ ಅನುಭವಿಸ್ತೀವಿ. ನೋಡಿ, ಒಂದು ರಾಷ್ಟ್ರೀಯ ಮಾಧ್ಯಮ ಟೈಮ್ಸ್ನವರು ಸುದ್ದಿಯನ್ನು ಪ್ರಸಾರ ಮಾಡ್ತಿದ್ದಾರೆ, ನಮ್ಮ ಮಲಯಾಳಂನ ಸುದ್ದಿವಾಹಿನಿಗಳು ಸುದ್ದಿಯನ್ನು ಪ್ರಸಾರ ಮಾಡ್ತಿದ್ದಾವೆ. ಆದರೆ ನಾವು ನೀವು ಎಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೈಲೆಂಟ್ ಆಗಿದ್ದೇವೆ, ನಮಗೆ ಗೊತ್ತೇ ಇಲ್ಲ ಎನ್ನುವ ರೀತಿಯಲ್ಲಿ ಅಥವಾ ಏನೂ ಆಗೇ ಇಲ್ಲ ಎನ್ನುವ ರೀತಿಯಲ್ಲಿ.
ಆ ಕಾರಣಕ್ಕಾಗಿ ನಾನು ಹೇಳ್ತಾ ಹೋಗಿದ್ದು ಪ್ರಕರಣದ ಗಂಭೀರತೆ ಏನು ಅದನ್ನ ನಾನು ನಿಮಗೆ ಇಲ್ಲಿ ಅರ್ಥ ಮಾಡಿಸ್ತಾ ಹೋಗ್ತೀನಿ. ಹಾಗೆ ಇನ್ನೊಂದಷ್ಟು ಮಂದಿ ಅಪಹಾಸ್ಯ, ಕುಹಕ ಎಲ್ಲವೂ ಕೂಡ ಮುಂದುವರೆದಿದೆ. ಯಾರಾದ್ರೂ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಿದ್ದಾರೆ ಅಂದಾಗ ಪ್ರಚಾರ ಪಡೆಯುವಂತ ಉದ್ದೇಶ, ವ್ಯೂಸ್ ಪಡೆಯುವಂತ ಉದ್ದೇಶ, ಯಾವುದೋ ಇದರಲ್ಲಿ ಹಣ ಮಾಡುವಂತ ಉದ್ದೇಶ, ಹಾಗೆ ಹೀಗೆ ಇಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲಿ ತುಂಬಾ ಜನಕ್ಕೆ ಅರ್ಥ ಆಗ್ತಿಲ್ಲ. ಮಾಡಿದಂತ ಎಷ್ಟೋ ವಿಡಿಯೋಗಳು ಬ್ಲಾಕ್ ಆಗಿದ್ದಾವೆ, ಮಾಡಿದಂತಹ ವಿಡಿಯೋಗಳು ಡಿಲೀಟ್ ಆಗಿದ್ದಾವೆ, ಒಂದಷ್ಟು ಚಾನೆಲ್ಗಳು ಕೂಡ ಬ್ಲಾಕ್ ಆಗ್ತಾ ಇದ್ದಾವೆ. ಒಂದಷ್ಟು ಮಂದಿ ತಮ್ಮ ಚಾನೆಲ್ ಅನ್ನ ಪಣಕ್ಕಿಟ್ಟು ಇಂತಹ ವಿಚಾರವನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗೆ ಇಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡಿದಾಗ ಎಲ್ಲೋ ಮಾರ್ಕ್ ಅಂತ ಹೇಳಿ ಕರಿತೀವಿ. ಯೂಟ್ಯೂಬ್ ಮಾಡುವಂಥವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ, ಲಿಮಿಟೇಷನ್ ಅಂತ ಹೇಳಿ ಕರಿತೀವಿ, ಅದು ಬರುತ್ತೆ. ಹೀಗಾಗಿ ಇದರಲ್ಲಿ ಆದಾಯ ಬರೋದು ತೀರಾ ತೀರಾ ಕಡಿಮೆ, ಆದಾಯ ಬಹಳ ದೊಡ್ಡ ಮಟ್ಟಿಗೆ ಇದ್ರಲ್ಲಿ ಬರುತ್ತೆ ಆ ಥರ ಇಲ್ಲವೇ ಇಲ್ಲ. ಹೀಗಾಗಿ ಕುಹಕ ಆಡೋದನ್ನ ಬಿಟ್ಟು, ಅಪಹಾಸ್ಯ ಮಾಡೋದನ್ನ ಬಿಟ್ಟು ಸ್ವಲ್ಪ ಮಟ್ಟಿಗೆ ಪ್ರಕರಣದ ಸೀರಿಯಸ್ನೆಸ್ ಏನು ಅದನ್ನ ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಳೋಣ. ನಾನು ಆತ ಹೇಳಿದಂಥ ವಿಚಾರದೊಂದಷ್ಟು ಸಾರಾಂಶವನ್ನ ಹೆಕ್ಕಿ ತೆಗೆದು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಆಗಾದ್ರೂ ನಿಮಗೆ ಇದರ ಸೀರಿಯಸ್ನೆಸ್ ಅರ್ಥ ಆಗಬಹುದು. ಅದಕ್ಕೂ ಮುನ್ನ ಪ್ರಕರಣದ ಬೆಳವಣಿಗೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಸಲಿ ತನಿಖೆ ಈಗ ಶುರುವಾಗತ್ತೆ. ನಾಳೆ ಅಥವಾ ನಾಡಿದ್ದು ಆ ಹೆಣವನ್ನ ಹೂತ್ ಹಾಕಲಾಗಿತ್ತಲ್ಲ ಆ ಸೈಟ್ಗೆ ಹೋಗಿ, ಅಂದ್ರೆ ಸ್ಥಳ ಮಹಜರು ಪ್ರಕ್ರಿಯೆ ನಡೆದು ತಹಶೀಲ್ದಾರ್ ಇರಬಹುದು, ಎ ಸಿ ಇವರೆಲ್ಲರ ಸಮ್ಮುಖದಲ್ಲಿ ಅದನ್ನ ತೆಗೆಯುವಂತ ಕೆಲಸವನ್ನ ಮಾಡಲಾಗುತ್ತೆ. ಬಹಳ ವರ್ಷಗಳಾಗಿರುವಂತ ಕಾರಣಕ್ಕಾಗಿ ಜೆ ಸಿ ಬಿ ಹೆಚ್ಚಿನ ಮ್ಯಾನ್ ಪವರ್ ಅನ್ನ ಕೂಡ ಇದಕ್ಕೆ ಬಳಸ್ಕೊಳ್ಬಹುದು. ಆತ ಒಂದಷ್ಟು ಜಾಗವನ್ನ ತೋರಿಸ್ತಾ ಹೋಗ್ತಾನೆ. ಅಲ್ಲಿ ದೇಹ ಸಿಕ್ಕಿದ್ರೆ ಆ ದೇಹವನ್ನ ಹೆಕ್ಕಿ ತೆಗೆಯಲಾಗುತ್ತೆ. ಫಿಂಗರ್ ಪ್ರಿಂಟ್ನವ್ರು ಬರ್ತಾರೆ, ಅದೇ ರೀತಿಯಾಗಿ ಎಫ್ ಎಸ್ ಎಲ್ ನವರು ಕೂಡ ಬರ್ತಾರೆ. ಅದಾದ ಬಳಿಕ ಅದನ್ನ ಎಫ್ ಎಸ್ ಎಲ್ ಕಳಿಸ್ಕೊಡಲಾಗುತ್ತೆ. ಮುಂದೆ ಏನು ಪ್ರಕ್ರಿಯೆ ಆಗುತ್ತೆ ಅದನ್ನು ಕಾದ್ ನೋಡೋಣ. ಹಿಂದಿನ ವಿಡಿಯೋಗಳಲ್ಲಿ ಪದೇ ಪದೇ ಹೇಳಿದ್ದೇನೆ ಪ್ರಕ್ರಿಯೆಗಳೇನು ಅಂತ, ಹೀಗಾಗಿ ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸದ್ಯದ ಬೆಳವಣಿಗೆ ಅಂದ್ರೆ ಆತ ಹೇಳಿದ ರೀತಿಯಲ್ಲಿ ದೇಹ ಸಿಗುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅದಾದ ನಂತರ ನೋಡೋಣ. ಅದಕ್ಕೆ ಸಂಬಂಧಪಟ್ಟಾಗ ಸಹಜವಾಗಿ ಸಾರ್ವಜನಿಕವಾಗಿ ಒಂದಷ್ಟು ಪರ ವಿರೋಧ ಚರ್ಚೆ ನಡೆಯುತ್ತೆ, ಹಾಗಂತೆ ಹೀಗಂತೆ ಇಂತಹ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಕೇಳಿ ಬರುತ್ತೆ. ಸಮಾಜ ಅಂದ ಮೇಲೆ ಅಂಥದ್ದೆಲ್ಲವೂ ಕೂಡ ನಡಿಬೇಕು. ಕನಿಷ್ಠ ಚರ್ಚೆ ಆದ್ರೂ ಕೂಡ ಆಗಬೇಕು. ಮೌನದ ಆಚೆಗೆ ಚರ್ಚೆ ಆದ್ರೂ ಕೂಡ ಆಗ್ಬೇಕು, ಚರ್ಚೆ ಆಗ್ಲಿ, ದೇಹ ಸಿಗ್ಲಿ, ಅದನ್ನ ಕಾದು ನೋಡೋಣ. ನಿಜವಾದಂತಹ ಆರೋಪಿಗಳಿಗೆ ಸಹಜವಾಗಿ ಒಂದು ಹಂತಕ್ಕೆ ಎದೆ ನಡುಕ ಶುರುವಾಗುತ್ತೆ, ಅಥವಾ ಢವ ಢವ ಅಂತ ಏನ್ ಕರಿತೀವಿ ಅದು ಆರಂಭ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈಗ ಸೀರಿಯಸ್ನೆಸ್ ವಿಚಾರಕ್ಕೆ ಬರ್ತೀನಿ. ನಾನು ಮತ್ತೆ ಮತ್ತೆ ಅದೇ ಸಂಗತಿಯನ್ನ ಹೇಳ್ತಾ ಇದ್ದೇನೆ. ಆ ಮೊದಲಿಗೆ ಈಗ ಸಾರ್ವಜನಿಕವಾಗಿ ಈಗಾಗಲೇ ಆ ವಾತಾವರಣದಲ್ಲಿ ಚರ್ಚೆಯಲ್ಲಿರುವಂತ ಒಂದಷ್ಟು ಪ್ರಕರಣಗಳನ್ನ ಪ್ರಸ್ತಾಪ ಮಾಡಿ ಅದಾದ ಬಳಿಕ ಈ ವ್ಯಕ್ತಿಯ ವಿಚಾರಕ್ಕೆ ಬರೋಣ. ಆಗ ನಮಗೆ ಗೊತ್ತಾಗತ್ತೆ ನಾವು ಯಾವ ಕಾರಣಕ್ಕಾಗಿ ಚರ್ಚೆ ಮಾಡಬೇಕು ಅಂತ. ಈಗಾಗಲೇ ಒಂದಷ್ಟು ಪ್ರಕರಣಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಲ್ಲಿದ್ದಾವೆ. ಆ ವಾತಾವರಣದ ಸುತ್ತಮುತ್ತ ನಡೆದಂತಹ ಪ್ರಕರಣ, ಸುದೀರ್ಘ ವರ್ಷದ ಹಿಂದೆ ನಡೆದಂತಹ ಪ್ರಕರಣ. ಮೊದಲ ಪ್ರಕರಣ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಟೀಚರ್ ವೇದವಲ್ಲಿ ಪ್ರಕರಣ.
ಈ ಟೀಚರ್ ಮನೆಗೂ ಕೂಡ ಒಂದಷ್ಟು ಮಂದಿ ನುಗ್ಗಿ ಅವರ ಮಾನಭಂಗವನ್ನ ಮಾಡ್ತಾರೆ. ಅದಾದ ಬಳಿಕ ದ್ವೇಷದ ಕಾರಣಕ್ಕಾಗಿ ಪೆಟ್ರೋಲ್ ಹಾಕಿ ಅವರ ಮನೆ ಒಳಗಡೆ ಅವರನ್ನ ಸುಟ್ಟು ಹಾಕಲಾಗುತ್ತೆ. ನರಳಿ ನರಳಿ ವೇದವಲ್ಲಿ ಟೀಚರ್ ಪ್ರಾಣವನ್ನ ಕಳ್ಕೊಳ್ತಾರೆ. ಅಂದ್ರಿಂದಲೂ ಕೂಡ ಅವ್ರ ಗಂಡ ಹೋರಾಟವನ್ನ ಮಾಡ್ತಾ ಇದ್ರು, ಅವ್ರು ವೈದ್ಯರಿದ್ರು. ಅದೇ ರೀತಿಯಾಗಿ ಆ ಭಾಗದಲ್ಲಿ ಪ್ರತಿಭಟನೆ ನಡೀತಾ ಇತ್ತು, ಹೋರಾಟ ನಡೀತಾ ಇತ್ತು. ಆದ್ರೆ ಈ ಕ್ಷಣಕ್ಕೂ ಕೂಡ ಅವರ ಸಾವಿಗೆ ನ್ಯಾಯ ಸಿಕ್ಕಿಲ್ಲ. ಈ ಕ್ಷಣಕ್ಕೂ ಕೂಡ ಚರ್ಚೆ ಮಾಡ್ತಾ ಇದ್ದೀವಿ, ಆದ್ರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಬೆಳವಣಿಗೆಯೂ ಕೂಡ ಆಗಿಲ್ಲ. ಈಗ ಈ ವ್ಯಕ್ತಿ ಹೇಳ್ತಾ ಇರೋದು ಅಂದ್ರೆ ಯಾವುದು ಕೂಡ ಚರ್ಚೆಯಲ್ಲಿ ಇರದಂತಹ ಪ್ರಕರಣಗಳು ಮುಂದೊಂದಿನ ಚರ್ಚೆಗೆ ಬರಬಹುದು. ಆ ದೇಹ ಸಿಕ್ಕಾದ ಬಳಿಕ ಅದು ಯಾರು ಅಂತ ಗುರುತು ಹಿಡಿದ ಬಳಿಕ ಚರ್ಚೆಗೆ ಬರಬಹುದು. ಆದ್ರೆ ಇಲ್ಲಿ ಈಗಾಗಲೇ ಚರ್ಚೆಯಲ್ಲಿರುವಂತಹ ಪ್ರಕರಣವನ್ನು ನಾನು ಹೇಳ್ತಾ ಇದ್ದೀನಿ. ಒಂದು ವೇದವಲ್ಲಿ ಟೀಚರ್ ಪ್ರಕರಣ, ಅತ್ಯಂತ ಭೀಕರವಾಗಿ ಅವರ ಪ್ರಾಣವನ್ನ ತೆಗೆಯಲಾಗಿತ್ತು. ಆದ್ರೆ ಈ ಕ್ಷಣಕ್ಕೂ ಕೂಡ ನ್ಯಾಯ ಸಿಕ್ಕಿಲ್ಲ. ಧರ್ಮಕ್ಷೇತ್ರದ ಆಸುಪಾಸಿನಲ್ಲಿ ನಡೆದಂತ ಘಟನೆ ಇದು. ಎರಡನೇ ಪ್ರಕರಣ ಹದಿನೇಳು ವರ್ಷದ ಬಾಲಕಿ ಪದ್ಮಲತಾ ಪ್ರಕರಣ. ಸಿಪಿಐ ಪಕ್ಷದ ಕಾರ್ಯಕರ್ತ ಆಗಿದ್ದಂತ ದೇವಾನಂದವರ ಮಗಳು ಪದ್ಮಲತಾ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ, ಇದು ಕೂಡ ಅಷ್ಟೇ ವೈಯಕ್ತಿಕ ದ್ವೇಷಕ್ಕೋಸ್ಕರ ಅವರನ್ನ ಅಪಹರಣ ಮಾಡಲಾಗಿತ್ತು. ನಾನು ತುಂಬಾ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ, ಹಿಂದೆ ಸಾಕಷ್ಟು ವಿಡಿಯೋವನ್ನ ಮಾಡಿದ್ದೇನೆ, ಹೀಗಾಗಿ ಚುಟುಕಾಗಿ ಪ್ರಸ್ತಾಪ ಮಾಡ್ತೀನಿ. ಪ್ರಕರಣ ಅಂದ್ರೆ ಈ ವಿಚಾರದ ಸೀರಿಯಸ್ನೆಸ್ ಗೊತ್ತಾಗ್ಲಿ ಎನ್ನುವ ಕಾರಣಕ್ಕಾಗಿ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಹದಿನೇಳು ವರ್ಷದ ಬಾಲಕಿ ಪದ್ಮಲತಾರನ್ನ ಕಿಡ್ನಾಪ್ ಮಾಡಲಾಗಿತ್ತು. ಬರೋಬ್ಬರಿ ಮೂವತ್ತೊಂಬತ್ತು ದಿನಗಳ ಕಾಲ ಅವರನ್ನ ಕೂಡಿ ಹಾಕಲಾಗಿತ್ತು. ಆ ಮೂವತ್ತೊಂಬತ್ತು ದಿನವೂ ಕೂಡ ಆ ಹೆಣ್ಣು ಮಗಳ ಮೇಲೆ ಮೃಗದಂತೆ ಒಂದಷ್ಟು ಮಂದಿ ಎರಗಿದ್ರು. ಅಂತಿಮವಾಗಿ ನಲವತ್ತನೇ ದಿನಕ್ಕೆ ಗೋಣಿ ಚೀಲದಲ್ಲಿ ನೇತ್ರಾವತಿ ನದಿಯಲ್ಲಿ ಅವರ ದೇಹ ಪತ್ತೆಯಾಯಿತು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಹೋರಾಟ ನಡೀತು. ಅವರ ಕುಟುಂಬಸ್ಥರು ಇಂದಿಗೂ ಕೂಡ ಮಾತಾಡ್ತಾ ಇದ್ದಾರೆ. ಜೋರಾದಂತ ಪ್ರತಿಭಟನೆ ಎಲ್ಲವೂ ಕೂಡ ನಡೀತು. ಇವರೇ ಆರೋಪಿಗಳು ಅಂತ ಬೆರಳು ಮಾಡಿ ತೋರಿಸಿದ್ರು. ಆದ್ರೆ ಪ್ರಕರಣ ತಾರ್ಕಿಕ ಅಂತ್ಯವನ್ನ ಕಾಣಲಿಲ್ಲ. ಇಂದಿಗೂ ಕೂಡ ಆರೋಪಿಗಳು ಯಾರು ಅಂತ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗಿಲ್ಲ ಹದಿನೇಳು ವರ್ಷದ ಆ ಹೆಣ್ಣು ಮಗಳ ಭೀಕರವಾದಂತಹ ಹತ್ಯೆಯ ಪ್ರಕರಣದಲ್ಲಿ. ಮೂರನೇದೇನಪ್ಪಾ ಅಂದ್ರೆ ಈ ಧರ್ಮಸ್ಥಳದ ಪುರ್ಜೆಬೈಲು ಎನ್ನುವಂತ ಭಾಗ ಇದೆ, ಕ್ಷೇತ್ರದಿಂದ ಸ್ವಲ್ಪ ದೂರದಲ್ಲಿ ಇರುವಂತಹ ಒಂದು ಪ್ರದೇಶ. ಅಲ್ಲಿ ಒಂದು ಜೋಡಿ ಕೊಲೆ ಆಗತ್ತೆ. ಯಾವಾಗ ಅಂದ್ರೆ ಸೌಜನ್ಯ ಪ್ರಕರಣಕ್ಕೂ ಒಂದು ಇಪ್ಪತ್ತು ದಿನಗಳ ಮುಂಚೆ ಆನೆ ಮಾವುತ ನಾರಾಯಣ ಅಂತ ಹೇಳಿ ಅವರು ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು. ಹಾಗೆ ಅವರು ಹಾಗೆ ಅವರ ತಂಗಿಯಾಗಿದ್ದಂಥ ಯಮುನಾ, ಅವರಿಬ್ಬರ ತಲೆ ಮೇಲೆ ಕಲ್ಲನ್ನ ಎತ್ತಿ ಹಾಕಿ ಅತ್ಯಂತ ಭೀಕರವಾಗಿ ಸಾಯಿಸಲಾಗಿತ್ತು. ಆಗ್ಲೂ ಕೂಡ ಆರೋಪಿಗಳ ಕಡೆಗೆ ಬೆರಳು ಮಾಡಿ ತೋರಿಸಲಾಗಿತ್ತು. ಜೊತೆಗೆ ಜಾಗದ ವಿಚಾರಕ್ಕೆ ಈ ಕೊಲೆ ನಡೆಯಿತು ಎನ್ನುವಂತ ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದ್ರೆ ಆ ಪ್ರಕರಣದಲ್ಲಿ ಸಿ ರಿಪೋರ್ಟ್ ಅನ್ನ ಹಾಕಲಾಗಿದೆ. ಆ ಜೋಡಿ ಕೊಲೆಗೂ ಕೂಡ ಇಂದಿಗೂ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕುಟುಂಬಸ್ಥರು ಮಾತಾಡ್ತಾ ಇದ್ದಾರೆ, ಚರ್ಚೆ ನಡೀತಾ ಇದೆ, ಹೋರಾಟಗಳು ನಡೀತಾ ಇದೆ. ಆದ್ರೆ ಆ ವಿಚಾರದಲ್ಲೂ ಕೂಡ ನ್ಯಾಯ ಸಿಕ್ಕಿಲ್ಲ. ನಾಲ್ಕನೇ ಪ್ರಕರಣದ ಬಗ್ಗೆ ವಿಶೇಷವಾಗಿ ಹೇಳಬೇಕಾಗಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸೌಜನ್ಯ ಪ್ರಕರಣ. ಅಂದ್ರೆ ಇವೆಲ್ಲವೂ ಕೂಡ ಸಾರ್ವಜನಿಕವಾಗಿ ಚರ್ಚೆಯಲ್ಲಿರುವಂತಹ ಪ್ರಕರಣ, ಅಥವಾ ಹೆಸರುಗಳು ಗೊತ್ತಿರುವಂತಹ ಪ್ರಕರಣ, ಅಥವಾ ಕುಟುಂಬಸ್ಥರು ಮುಂದೆ ಬಂದು ಹೋರಾಟ ಮಾಡಿದಂತ ಪ್ರಕರಣ. ಇಂದಿಗೂ ಕೂಡ ನ್ಯಾಯ ಸಿಕ್ಕಿಲ್ಲ.
ನಾವೇನ್ ಮಾಡ್ತಿದ್ದೀವಿ? ಜಾಣ ಮೌನವನ್ನ ವಹಿಸಿದ್ದೇವೆ, ಸೈಲೆಂಟ್ ಆಗಿದ್ದೇವೆ. ನಮ್ಮ ಸುತ್ತಮುತ್ತ ಏನಾಗ್ತಿದೆ ಅಂತ ಗೊತ್ತಿಲ್ಲದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಹಾಗಂತೆ ಹೀಗಂತೆ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದೇವೆ. ಒಂದು ವೇಳೆ ನಾನಿಲ್ಲಿ ಊಹಾಪೋಹ ಕಟ್ಟುಕತೆ ಯಾವುದನ್ನು ಕೂಡ ಹೇಳ್ತಾ ಇಲ್ಲ. ಇದು ಸಾರ್ವಜನಿಕವಾಗಿ ಚರ್ಚೆಯಲ್ಲಿರುವಂಥ ವಿಚಾರಗಳು ಅಥವಾ ಅಫಿಷಿಯಲ್ ಆಗಿರುವಂಥ ಮಾಹಿತಿ, ಅದನ್ನು ಮಾತ್ರ ನಾನು ಪ್ರಸ್ತಾಪ ಮಾಡ್ತಿದ್ದೀನಿ. ಆ ಬೌಂಡ್ರಿ ಆಚೆಗೆ ನಾನು ಹೋಗೋದಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಕಾನೂನಿಗೆ ನಾವು ಗೌರವ ಕೊಡಬೇಕು. ಅದರ ವ್ಯಾಪ್ತಿಯ ಒಳಗಡೆ ನಾನು ನಿಮಗೊಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡ್ತಿದ್ದೀನಿ. ಈಗ ಈ ವ್ಯಕ್ತಿಯ ವಿಚಾರಕ್ಕೆ ಬರೋಣ. ಈ ಎಲ್ಲ ವಿಚಾರಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ನಡೀತಾ ಇದ್ದಾಗ ತುಂಬಾ ಜನ ಕೇಳ್ತಾ ಇದ್ದಿದ್ದು, ಸಾಕ್ಷಿಯಲ್ಲಿ ಯಾರಾದ್ರೊಬ್ರು ಬಂದು ಪ್ರತ್ಯಕ್ಷವಾಗಿ ಸಾಕ್ಷಿ ಹೇಳಬೇಕಲ್ಲ, ಇಷ್ಟೆಲ್ಲ ಆಗಿತ್ತಲ್ಲ, ಯಾರಾದ್ರೊಬ್ರು ಬಂದು ಮಾತಾಡಬೇಕಲ್ಲ, ಕಣ್ಣಾರೆ ಕಂಡಿದ್ದೀನಿ ಎನ್ನುವ ರೀತಿಯಲ್ಲಿ. ಹಾಗೂ ಆಗ ಹೋಗ್ಬಿಡ್ತಪ್ಪ, ಓರ್ವ ವ್ಯಕ್ತಿ ಧೈರ್ಯ ಮಾಡಿ ಮುಂದೆ ಬಂದ್ರು, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು ಎನ್ನುವಂತ ವಿಚಾರವನ್ನು ಅವ್ರು ಹೇಳ್ತಾ ಇದ್ದಾರೆ. ನಾನಲ್ಲಿ ಪೌರ ಕಾರ್ಮಿಕನ ಕೆಲಸ ಮಾಡ್ತಾ ಇದ್ದೆ, ನನಗೆ ಹದಿನೇಳನೇ ವಯಸ್ಸಿದ್ದ ಸಂದರ್ಭದಲ್ಲಿ ಬಂದೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಅಂದಿನಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಕೂಡ ನಾನು ಕೆಲಸವನ್ನ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ನೂರಾರು ಮಹಿಳೆಯರ ಮೇಲಿನ ಅತ್ಯಾಚಾರ, ಕೊಲೆ ಪ್ರಕರಣಗಳಿಗೆ ನಾನು ಸಾಕ್ಷಿಯಾಗಿದ್ದೇನೆ. ಒಂದಷ್ಟನ್ನು ನಾನು ನೋಡಿದ್ದೇನೆ ಕಣ್ಣಾರೆ. ಅದಾದ ಬಳಿಕ ಆ ದೇಹವನ್ನು ಹೂಳುವಂತ ಕೆಲಸವನ್ನು ಕೂಡ ನಾನು ಮಾಡ್ತಾ ಇದ್ದೆ. ಈಗ ನನಗೆ ಪಾಪ ಪ್ರಜ್ಞೆ ಕಾಡಿದ ಕಾರಣಕ್ಕಾಗಿ ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿ ಹೇಳೋದಕ್ಕೆ ನಾನು ರೆಡಿ ಇದ್ದೇನೆ. ದೇಹವನ್ನ ಹೂತಂತ ಜಾಗವನ್ನು ನಾನು ತೋರಿಸ್ತಾ ಇದ್ದೇನೆ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಇದೀಗ ಮುಂದೆ ಬಂದಿದ್ದಾರೆ. ಯಾಕೆ ನಾವು ಮಾತಾಡಬೇಕು? ಯಾರೋ ಒಬ್ಬ ವ್ಯಕ್ತಿ ಧೈರ್ಯ ಮಾಡಿ ಮುಂದೆ ಬಂದಿದ್ದಾರಲ್ಲ, ಯಾರೊಬ್ರು ಸಾಕ್ಷಿ ಹೇಳ್ತೀನಿ ಎನ್ನುವಂತ ವಿಚಾರವನ್ನ ಹೇಳ್ತಿದ್ದಾರಲ್ಲ, ಸತ್ಯನ ಸುಳ್ಳ ಮುಂದಿನ ದಿನ ಕಾದ್ ನೋಡೋಣ. ಆದ್ರೆ ಈ ಕ್ಷಣಕ್ಕೆ ಆ ವ್ಯಕ್ತಿ ತನ್ನ ಮಾತಿಗೆ ಪೂರಕವಾಗಿ ಕಳೆ ಬರಹವೊಂದನ್ನು ಕೊಟ್ಟಿದ್ದಾರೆ. ನ್ಯಾಯಾಧೀಶರ ಎದುರುಗಡೆ ಧೈರ್ಯವಾಗಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಪೊಲೀಸರು ವಿಚಾರಣೆಗೆ ಕರೆದಾಗ್ಲೆಲ್ಲ ವಿಚಾರಣೆಗೆ ಹೋಗೋದಕ್ಕೆ ರೆಡಿ ಇದ್ದಾರೆ. ನಾನು ಶರಣಾಗ್ತೀನಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಮುಂದೊಂದಿನ ಎಲ್ಲವನ್ನು ಕೂಡ ನಾನು ತೋರಿಸ್ತೀನಿ ಅಂತ ಹೇಳಿ ಬಹಳ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ನಾವೆಲ್ಲರೂ ಕೂಡ ಸೈಲೆಂಟ್ ಆಗಿದ್ದೇವೆ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾವ್ಯಾರು ಕೂಡ ಧ್ವನಿ ಎತ್ತಾ ಇಲ್ಲ ಅಥವಾ ಚರ್ಚೆಯನ್ನ ಮಾಡ್ತಾ ಇಲ್ಲ. ಇನ್ನೂ ಪ್ರಕರಣದ ಸೀರಿಯಸ್ನೆಸ್ ಅನ್ನ ಹೇಳ್ತಾ ಹೋಗ್ತೀನಿ ಕೇಳಿ, ಏನು ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾ ಹೋಗ್ತಾರೆ. ಅನೇಕ ಹೆಣ್ಣು ಮಕ್ಕಳ ಮೇಲೆ, ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ಅಲ್ಲಿ ಅತ್ಯಾಚಾರ ಆಗಿದೆ. ಸಣ್ಣ ಸಣ್ಣ ಹೆಣ್ಣು ಮಕ್ಕಳನ್ನ ಅಲ್ಲಿ ಬಳಸಿಕೊಳ್ಳಲಾಗಿದೆ. ಅವರ ದೇಹದ ಮೇಲೆ ಗಾಯ ಇರ್ತಾ ಇತ್ತು, ಖಾಸಗಿ ಭಾಗಕ್ಕೆ ಗಾಯವನ್ನ ಮಾಡಲಾಗಿರ್ತಿತ್ತು. ಆ ಲೈಂಗಿಕ ಆಕ್ರಮಣಕ್ಕೆ ಸಂಬಂಧಪಟ್ಟ ಹಾಗೆ ದೇಹದ ಮೇಲೆ ಗುರುತು ಪತ್ತೆ ಆಗ್ತಿತ್ತು. ಅಂತಹ ದೇಹವನ್ನ ನಾನು ಹೂತಿದ್ದೇನೆ ಹೇಳ್ತಾರೆ. ಅಂತಹ ಒಂದು ವಾತಾವರಣ, ಪುಣ್ಯಕ್ಷೇತ್ರ ಅಂತ ಕರಿತೀವಲ್ಲ, ಅಂತಹ ವಾತಾವರಣದ ಸುತ್ತಮುತ್ತ ಇಂಥ ಇನ್ಸಿಡೆಂಟ್ಗಳು ನಡೆದಿದೆ ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ. ಬೇರೆ ರಾಜ್ಯದಲ್ಲಿ ಹೀಗೆ ಆಗಿದ್ರೆ ದೊಡ್ಡ ಮಟ್ಟಿಗೆ ಸಂಚಲನ ಮೂಡ್ತಾ ಇತ್ತು. ನಮ್ಮಲ್ಲಿ ಅಂಥದ್ದು ಏನೂ ಕೂಡ ಆಗ್ತಾ ಇಲ್ಲ. ಅದಕ್ಕೆ ಮುಂದುವರೆದವ್ರು ಹೇಳ್ತಾರೆ, ಒಂದೆರಡು ಪ್ರಕರಣದ ಉದಾಹರಣೆಯನ್ನು ಕೊಡ್ತಾರೆ ಅವರು. ಶಾಲಾ ಸಮವಸ್ತ್ರದಲ್ಲಿ ಇದ್ದಂತ ಹನ್ನೆರಡು ವರ್ಷದ ಹುಡುಗಿಯನ್ನ ಲೈಂಗಿಕವಾಗಿ ಬಳಸಿಕೊಂಡು ದೌರ್ಜನ್ಯವನ್ನ ಎಸಗಿ ಆಕೆಯ ಕತ್ತನ್ನ ಹೆಸಕಿ ಪ್ರಾಣವನ್ನ ತೆಗೆದು ಬಿಟ್ಟಿದ್ರು. ಆಕೆಯ ದೇಹದ ತುಂಬಾ ಗಾಯ ಇತ್ತು, ಆಕೆಯ ಆ ಉಡುಪುಗಳೇ ಇರಲಿಲ್ಲ, ಅಂಥದ್ದೊಂದು ದೇಹವನ್ನು ಹೂತು ಬಿಟ್ಟಿದ್ದೇನೆ, ನನ್ನ ಮನ ಕಲಕಿದಂತಹ ಪ್ರಕರಣ ಎನ್ನುವಂತ ವಿಚಾರ ಹೇಳ್ತಾರೆ. ಹನ್ನೆರಡು ವರ್ಷದ ಹೆಣ್ಣು ಮಗಳನ್ನ ಅಂತೆ. ಅದಾದ ಬಳಿಕ ಇಪ್ಪತ್ತರ ಮಹಿಳೆಯೊಬ್ಬರ ಮುಖದ ಮೇಲೆ ಆಸಿಡ್ ಅನ್ನು ಎರಚಲಾಗಿತ್ತು. ಅವರ ದೇಹದ ಬೇರೆ ಬೇರೆ ಭಾಗಗಳಿಗೆ ಆಸಿಡ್ ಅನ್ನ ಎರಚಿ ಬಿಟ್ಟಿದ್ರು. ಅಂತಹ ಮಹಿಳೆಯ ದೇಹವನ್ನು ಕೂಡ ನಾನು ಹೂತಿದ್ದೇನೆ. ಇದೆಲ್ಲವೂ ಕೂಡ ಉದಾಹರಣೆಯಷ್ಟೇ. ಇಂತಹ ಸಾಕಷ್ಟು ಪ್ರಕರಣಗಳಿದ್ದಾವೆ, ನೂರಾರು ಪ್ರಕರಣಗಳಿದ್ದಾವೆ ಎನ್ನುವಂಥ ವಿಚಾರವನ್ನ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ. ಅದಕ್ಕೂ ಮೀರಿ ನನ್ನ ಕುಟುಂಬದ ಬಾಲಕಿ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯ ಆಯ್ತು. ಆಗ ನಾನು ಆ ಜಾಗವನ್ನ ಬಿಟ್ಟು ಹೊರಗಡೆ ಹೋಗ್ಲೇಬೇಕು ಅಂತ ಅಂದ್ಕೊಂಡೆ, ಆ ಜಾಗವನ್ನ ಬಿಟ್ಟು ಹೋಗಿಬಿಟ್ಟೆ ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಇದು ಪ್ರಕರಣದ ಸೀರಿಯಸ್ನೆಸ್ ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ಜಾಗದಲ್ಲಿ ನೂರಾರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೆದಿದೆ, ನೂರಾರು ಹೆಣ್ಣು ಮಕ್ಕಳು ಹಾಗೆ ಪುರುಷರ ದೇಹವನ್ನ ಹೂತಾಕಲಾಗಿದೆ, ಸಣ್ಣ ಮಕ್ಕಳ ದೇಹವನ್ನು ಕೂಡ ಹೂತಾಕಲಾಗಿದೆ. ಅದನ್ನ ನಾನು ಕಣ್ಣಾರೆ ಕಂಡಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಹೇಳ್ತಿದ್ದಾನೆ ಅಂದಾಗ ನಾವೆಲ್ಲರೂ ಕೂಡ ಸೀರಿಯಸ್ನೆಸ್ ಸೀರಿಯಸ್ ಆಗಿ ತಗೊಳ್ಬೇಕು. ನಾವು ರಾಜ್ಯ ಸರ್ಕಾರದ ಮುಂದೆ ಒತ್ತಡವನ್ನ ಹೇರಬೇಕು. ಇದಕ್ಕೆ ಸಂಬಂಧಪಟ್ಟಾಗ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಲಿ ಅನ್ನುವಂಥ ಮಾತನ್ನು ಹೇಳಬೇಕು. ಅದಕ್ಕೋಸ್ಕರವೇ ಒಂದು ಎಸ್ ಐ ಟಿಯನ್ನು ರಚನೆ ಮಾಡಿ, ಸರಿಯಾದ ರೀತಿಯಲ್ಲಿ ಗಟ್ಟಿ ಅಧಿಕಾರಿಗಳಿರುವಂತ ಎಸ್ ಐ ಟಿಯನ್ನು ರಚನೆ ಮಾಡಿ ಅಂತ ನಾವು ಒತ್ತಾಯಿಸಬೇಕು. ಪ್ರತಿಭಟನೆ ನಡಿಬೇಕು. ಅಟ್ಲೀಸ್ಟ್ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಬೇಕು. ಆದ್ರೆ ನಾವು ಮಾಡ್ತಾ ಇಲ್ಲ. ನಾವೆಲ್ಲರೂ ಹೀಗೆ ನಮ್ಮನೆ ಬುಡಕ್ಕೆ ಬರುವವರೆಗೂ ಕೂಡ ನಾವು ಎಚ್ಚೆತ್ಕೊಳ್ಳೋದಿಲ್ಲ. ನಮ್ಮನೆ ಬುಡಕ್ಕೆ ಬಂದ್ಮೇಲೆ ಲಬೋ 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 ಅಂತ ಬಾಯಿ ಬಿಡ್ಕೊಳ್ತೀವಿ. ಆಗ ಸುತ್ತಮುತ್ತ ಯಾರು ಧ್ವನಿ ಎತ್ತೋದಕ್ಕಿರೋದಿಲ್ಲ. ಯಾಕಂದ್ರೆ ಬೇರೆಯವ್ರಿಗೆ ಅನ್ಯಾಯ ಆದಾಗ ನಾವ್ಯಾರು ಕೂಡ ಧ್ವನಿ ಎತ್ತಿರೋದಿಲ್ಲ. ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾನು ಯಾರೋ ಮೇಲೂ ಕೈ ಬೆರಳು ಮಾಡಿ ತೋರಿಸ್ತಾ ಇಲ್ಲ, ಇನ್ಯಾವುದೋ ಟಾರ್ಗೆಟ್ ಮಾಡ್ತಿದ್ದೀವಿ ಮತ್ತೊಂದು ಮಗದೊಂದು, ನನಗದು ಯಾವುದು ಕೂಡ ಗೊತ್ತಿಲ್ಲ. ನಾನು ಸುದ್ದಿಯನ್ನ ಸುದ್ದಿಯ ರೂಪದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ಅಷ್ಟೇ. ಮುರುಘಾ ಮಠದ ಪ್ರಕರಣ ಆದಾಗಲೂ ವಿಚಾರವನ್ನ ಮುಂದಿಟ್ಟಿದ್ದೆ, ಪ್ರಜ್ವಲ್ ರೇವಣ್ಣ ಪ್ರಕರಣ ಆದಾಗಲೂ ಸೀರಿಯಸ್ ಆಗಿ ವರದಿಯನ್ನ ಮಾಡಿದ್ದೆ, ಈ ಬಿ ಎಸ್ ಯಡಿಯೂರಪ್ಪನವರ ಕೇಸ್ ಆದಾಗಲೂ ಕೂಡ ಸೀರಿಯಸ್ ಆಗಿ ಒಂದಷ್ಟು ಅಂದ್ರೆ ಸೀರೀಸ್ ವರದಿಗಳನ್ನ ಮಾಡಿದ್ದೆ. ಇಲ್ಲೂ ಕೂಡ ಹಾಗೆ. ಇಂಥದ್ದು ಆದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಧ್ವನಿ ಎತ್ತಲೇಬೇಕು ಅನ್ನೋದು ನನ್ನ ಒತ್ತಾಯ. ನೋಡೋಣ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿ. ಇನ್ನೊಂದು ಕಡೆಯಿಂದ ರಾಜ್ಯ ಸರ್ಕಾರ ಬಿಡಿ, ಯಾಕೋ ಸೀರಿಯಸ್ ಆಗಿ ತೆಗೆದುಕೊಂಡು ಹಾಗೆ ಕಾಣಿಸ್ತಾ ಇಲ್ಲ. ಅವ್ರದ್ದೇ ನೂರಾರು ಗೊಂದಲ, ಮುಖ್ಯಮಂತ್ರಿ ಯಾರಾಗಬೇಕು, ಇನ್ನೊಂದಾಗಬೇಕು, ಯಾರು ಮುಖ್ಯಮಂತ್ರಿ ಆದ್ರೆ ಏನು ಪ್ರಯೋಜನ ಅನ್ಸುತ್ತೆ ಇದೆಲ್ಲವನ್ನು ಕೂಡ ನೋಡಿದಾಗ. ಇವ್ರು ಬಂದ್ ಸೀಟಲ್ಲಿ ಕೂತ್ರು ಅದೇ, ಅವ್ರು ಬಂದ್ ಸೀಟಲ್ಲಿ ಕೂತ್ರು ಇದೆ. ಇಂಥ ಪ್ರಕರಣಗಳಾದಾಗ ಇವ್ರು ಯಾರು ಕೂಡ ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ. ಅದಕ್ಕೊಂದು ಗಟ್ಟಿ ಎದೆಗಾರಿಕೆಯನ್ನು ತೋರಿಸುವಂಥವ್ರು ಯಾರು ಕೂಡ ಇಲ್ಲ. ಬಂಧುಗಳೇ, ಇದಾದ ಮೇಲಾದ್ರೂ ನಿಮ್ಮ ಪ್ರಕರಣದ ಗಂಭೀರತೆ ಅರ್ಥ ಆಗಬಹುದು ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.